ಖಾದರ್ ಸಾಹೇಬ್ರು ಹೇಳಿದ್ರು, ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಅದೇನೋ ಪಿಟೀಲ್ ಕುಮಾರೋ ಅಥವಾ ಡಾಲರ್ ಕುಮಾರೋ ಗೊತ್ತಿಲ್ಲ, ಲವ್ ಜಿಹಾದ್ ಮಾಡ್ಬೇಕಂತೆ, ಲವ್ ಜಿಹಾದ್. Siddaramaiah ನವರು ಇಲ್ಲಿದ್ದಾರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಏನು ಪ್ರವೀಣ್ ನೆಟ್ಟಾರ್ ಕೊಲೆ ಆಯ್ತು, ಆ ಕೊಲೆ ಸಂಬಂಧದಲ್ಲಿ ಅವನಿಗೆ ಮಂಪರು ಪರೀಕ್ಷೆ ಮಾಡಿ ಅವರೇ ಸಿಕ್ಕಾಕೋತಾರೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಆ ಮಂಪರು ಪರೀಕ್ಷೆ ಮಾಡಿದಾಗ ಗೊತ್ತಾಗುತ್ತೆ ಇವರೆಲ್ಲ ಎಲ್ಲೆಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳಿ. ಲವ್ ಜಿಹಾದ್ ಮಾತಾಡ್ತಾರೆ, ಹಿಜಾಬ್ ಮಾತಾಡ್ತಾರೆ, ಹಲಾಲ್ ಮಾತಾಡ್ತಾರೆ, ಅಜಾನ್ ಮಾತಾಡ್ತಾರೆ. ಎಲ್ಲ ಧರ್ಮಕ್ಕೂ ಸಹ ಸೌಹಾರ್ದತೆಯಿಂದ ಬಾಳ್ತಕ್ಕಂಥ ಈ ರಾಷ್ಟ್ರದಲ್ಲಿ ಬೆಂಕಿ ಕಡ್ಡಿಗಿರ್ತಕ್ಕಂಥ ಕೆಲಸ ಈ ನಳಿನ್ ಕುಮಾರ್ ಮತ್ತು ಅವರ ಪಾರ್ಟಿ ಮಾಡ್ತಾ ಇದ್ದಾರೆ. ನಳಿನ್ ಕುಮಾರ್ ಹೇಳ್ಬಿಡ್ಲಿ, ಈ ಒಂದು ಜಿಲ್ಲೆಯಲ್ಲಿ ಶ್ರೀನಿವಾಸ್ ಮಲ್ಯ ಅವರಿಂದ ಹಿಡಿದು
ಓಲ್ಡ್ ಗೋಲ್ಡ್ಗೆ ನ್ಯೂ ಗೋಲ್ಡ್ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಹಾಗೂ ಬದಲಾವಣೆಯ ಮೇಲೆ ಪಡೆಯಿರಿ ಪ್ರತಿ ಗ್ರಾಮ್ಗೆ ₹75 ಎಕ್ಸ್ಟ್ರಾ.
ನಿಮ್ಮ ನಂಬಿಕೆಯೇ ನಮ್ಮ ಬಲ.
ಜನಾರ್ದನ್ ಪೂಜಾರಿ, ಆಸ್ಕರ್ ಫರ್ನಾಂಡಿಸ್ ರವರೆಗೂ, ಸುಬ್ಬಯ್ಯ ಶೆಟ್ಟಿ ಅವ್ರನ್ನೆಲ್ಲ ಸೇರಿ ಈ ಜಿಲ್ಲೆಗೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸದ ಒಂದೇ ಒಂದು ಪರ್ಸೆಂಟ್ ಕೂಡ ನಳಿನ್ ಕುಮಾರ್ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಯಾವ ಅಭಿವೃದ್ಧಿ ಮಾಡಿದ್ರು, ಯಾವ ಜಿಲ್ಲೆಯನ್ನು ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ರು. ಪ್ರತಿ ವರ್ಷ ಇವರು ಲವ್ ಜಿಹಾದ್, ಹಿಜಾಬ್, ಹಲಾಲ್, ಅಜಾನ್ ಮಾಡಿ ಯಾವ ಜಿಲ್ಲೆ ಇಡೀ ರಾಷ್ಟ್ರದಲ್ಲೇ ಹೆಸರುವಾಸಿಯಾಗಿತ್ತು ಶಿಕ್ಷಣ ಕ್ಷೇತ್ರದಲ್ಲಿ. PUC SLC ಪರೀಕ್ಷೆ ಬಂದಾಗ, ಫಲಿತಾಂಶ ಬಂದಾಗ ದಕ್ಷಿಣ ಕನ್ನಡ ಜಿಲ್ಲೆಯ, ಉಡುಪಿ ಜಿಲ್ಲೆಯ ಮಕ್ಕಳು ಮೊದಲನೇ ಸ್ಥಾನ. ನಾವೆಲ್ಲ ಬೆಂಗಳೂರಲ್ಲಿದ್ದವ್ರು ಬಹಳ ಜೋರಾಗಿ ಹೇಳ್ತಾ ಇದ್ದೀವಿ, ನೋಡ ನಮ್ಮ ಜಿಲ್ಲೆಯವರು ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿ. ಆದ್ರೆ ಹೋದ ವರ್ಷ ಆಗಿರ್ತಕ್ಕಂಥದ್ದು ನೋಡಿ, ಇದೇ ಉಡುಪಿ Mangaluru ಜಿಲ್ಲೆ 18ನೇ ಸ್ಥಾನಕ್ಕೆ ಹೋಗಿದೆ. ಚಿಕ್ಕಬಳ್ಳಾಪುರ ಬಹಳ ಹಿಂದುಳಿದ ವರ್ಗ ಜಿಲ್ಲೆ ಇವತ್ತು ಮೊದಲನೇ ಸ್ಥಾನಕ್ಕೆ ಬಂದಿದೆ. ಇವ್ರ ಕೈಯಲ್ಲಿ ಏನಾದ್ರೂ ಅಧಿಕಾರ ಕೊಟ್ರೆ ಪೆನ್ ಕೊಡೋದಿಲ್ಲ ಅವ್ರ ಕೈಯಲ್ಲಿ, ಅವ್ರ ಕೈಯೆಲ್ಲ ತಲವಾರು, ತ್ರಿಶೂಲ, ಚಾಕು, ಚೂರಿ ಎಲ್ಲ ಕೊಡ್ತಾರೆ. ಆದ್ರಿಂದ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯವನ್ನು ಯೋಚನೆ ಮಾಡಿ, ನಿಮ್ಮ ಮಕ್ಕಳ ಉಜ್ವಲವಾದ ಭವಿಷ್ಯವನ್ನು ಯೋಚನೆ ಮಾಡಿ. ಯಾಕಂದ್ರೆ ಈ ನಾಡು, ಈ ನೆಲ ಅಬ್ಬಕ್ಕ ರಾಣಿಯ ನೆಲ, ಇದು ರಣಹೇಡಿಗಳ ನೆಲ ಅಲ್ಲ. ಅಂದ್ರೆ ಡರ್ಪಾಕ್ ಅಂತ ನೋಡಿ ಅವರ ನೆಲ ಅಲ್ಲ. ಧೈರ್ಯವಾಗಿ ಈ ಶಕ್ತಿಗಳನ್ನ ನಾವು ಎದುರಿಸಬೇಕಾಗುತ್ತೆ. ಅನ್ಯೋನ್ಯವಾಗಿ ಬಾಳದಂತ ಈ ಜಿಲ್ಲೆ, ಕ್ರಿಶ್ಚಿಯನ್ಸು, ಮುಸಲ್ಮಾನರು, ಹಿಂದೂಗಳು, ಜೈನರು ಎಲ್ಲರೂ ಸಹ ಅನ್ಯೋನ್ಯವಾಗಿ ಬಾಳಿ ಬದುಕಿದಂತ ಜಿಲ್ಲೆ ಇವತ್ತು ಎಲ್ಲೇ ಹೋದ್ರೂ ಸಹ ಕೋಮು ದಳೂರಿಯಲ್ಲಿ ಬೆಂಕಿ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆದ್ರಿಂದ ಕಾಂಗ್ರೆಸ್ ಪಕ್ಷ ಯಾವತ್ತೂ ಸಹ ಬಂದ್ರೆ ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡ್ತೇವೆ. ಅದು ಇವತ್ತು MRPL ಇರ್ಬೋದು. MRPL Veerappa Moily ಅವರು ಆ ಮಂತ್ರಿ ಆಗಿರೋ ತನಕ MRPL ಎಲ್ಲರೂ ಸಹ ಮೊದಲ ಆದ್ಯತೆ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರಿಗೆ ಅಲ್ಲಿ ಉದ್ಯೋಗದ ಅವಕಾಶವನ್ನು ಮಾಡಿಕೊಟ್ರು. ನಳಿನ್ ಕಟೀಲು ಮತ್ತು ಅವರ ಪಕ್ಷ ಬಂದ ನಂತರ ಯಾರೊಬ್ಬರೂ ಸಹ ದಕ್ಷಿಣ ಕನ್ನಡದವ್ರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಅವೆಲ್ಲ ಹೊರಗಡೆಯಿಂದ ಉದ್ಯೋಗ ಕೊಡ್ತಾ ಇದ್ದಾರೆ. ಬೆಂಗಳೂರಿಗೆ ಅಮಿತ್ ಶಾ.